ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ನಿನ್ನೆ ಸುಪ್ರೀಂ ಕೋರ್ಟ್ನಲ್ಲಿ ಕೋರ್ಟ್ ಹಾಲ್ನಲ್ಲಿ ಮುಖ್ಯ ನ್ಯಾಯಮೂರ್ತಿ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ಪ್ರಕರಣ, ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆಗಳು ಬರ್ತಾ ಇವೆ. ಬಹಳಷ್ಟು ಜನ ಅದನ್ನು ಖಂಡಿಸಿದ್ದಾರೆ. ಅದರ ಜೊತೆಗೆ ಈ ಘಟನೆ ಹಲವಾರು ಪ್ರಶ್ನೆಗಳನ್ನು ನಾವು ಕೇಳುವಂತೆ ಮಾಡಿದೆ. ಈ ವ್ಯಕ್ತಿ ಏನಿದ್ದಾರೆ, ಲಾಯರ್ ಏನಿದ್ದಾರೆ, ಅವರೇನೋ ರಾಕೇಶ್ ಕಿಶೋರ್ ಅಂತ ಎಪ್ಪತ್ತು ವರ್ಷದವರು. ಅವರು ಎ ಎನ್ ಐ ಸುದ್ದಿ ಸಂಸ್ಥೆಗೆ ಅವರು ಸಂದರ್ಶನ ನೀಡಿದ್ದಾರೆ, ಮಾತಾಡಿದ್ದಾರೆ. ಈ ಎ ಎನ್ ಐ ಸುದ್ದಿ ಸಂಸ್ಥೆ ಏನಿದೆ ಅದು ಗೋಧಿ ಮೀಡಿಯಾದ ಬಹಳ ಪ್ರಮುಖವಾದ ಒಂದು ಅಂಗ. ಅದು ಗೋಧಿ ಮೀಡಿಯಾದ ಅದೇ ಹೆಡ್ ಇದ್ದ ಹಾಗೆ. ಸೊ ಮೋದಿಜಿಯವರು ಅಲ್ಲೇ ಅವರ ಹೆಣ್ಮಗಳು ಎಲ್ಲ ಕರೆದು ಬೇಕಾದ್ರೆ ಮಾತಾಡ್ತಾರೆ, ಸುದ್ದಿ ಅವರದ್ದು ಇದು ಸರಿ ಬಿಡಿ, ಅದಲ್ಲ. ಸೊ ಈ ಇವರು ಹೇಳಿದ್ದೇನು ಅನ್ನೋದನ್ನು ಫಸ್ಟ್ ನೋಡೋಣ. ಸೊ ಸನಾತನ ಧರ್ಮದ ಮೇಲಿನ ಅವಮಾನವನ್ನು ಹಿಂದೂಸ್ತಾನವು ಸಹಿಸುವುದಿಲ್ಲ. ಹಾಗೆಯೇ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಅವರ ಮೇಲೆ ಶೂ ಎಸೆಯಲು ಯತ್ನಿಸಿದ ಘಟನೆ ಬಗ್ಗೆ ನನಗೆ ಯಾವುದೇ ವಿಷಾದ ಇಲ್ಲ. ಇಲ್ಲಿ ಎರಡು ವಿಚಾರಗಳಿವೆ. ಒಂದು, ಸನಾತನ ಧರ್ಮದ ಮೇಲಿನ ಅವಮಾನ, ಅದು ಹಿಂದೂಸ್ತಾನ ಸಹಿಸುವುದಿಲ್ಲ ಅಂತ ಹೇಳುವ ಈ ಲಾಯರ್ ವ್ಯಕ್ತಿಗೆ ಯಾರು ಹಿಂದೂಸ್ತಾನದ ಗುತ್ತಿಗೆ ಕೊಟ್ಟಿದ್ದಾರೆ ಇವರಿಗೆ? ಹಿಂದೂಸ್ತಾನ ಅಂದರೆ ಈತನ ಹೇಗೆ ಅವನು ಇಡೀ ಹಿಂದೂಸ್ತಾನ ಅನ್ನುವುದರ ಮೇಲೆ ಮಾತಾಡ್ತಾನೆ? ಇವರು ಇವರಿಗೆ ಕೊಟ್ಟವರು ಯಾರು? ಆ ಅಧಿಕಾರವನ್ನು ಕೊಟ್ಟವರು ಯಾರು? ಆಬ್ವಿಯಸ್, ಈ ದೇಶದ ಎಲ್ಲ ಜನಸಂಖ್ಯೆಯ ಪರವಾಗಿ ಮಾತನಾಡುವಂಥ ರೈಟ್ಸ್ ಇವರಿಗೆ ಯಾರು ಕೊಟ್ಟಿದ್ದಾರೆ? ಆದ್ದರಿಂದ ಹಿಂದೂಸ್ತಾನ ಇದಕ್ಕೆ ಇಲ್ಲಿ ಎರಡು ಪ್ರಶ್ನೆಗಳಿವೆ. ಯಾವುದು ಸನಾತನ ಧರ್ಮ? ಸನಾತನ ಧರ್ಮ ಅನ್ನೋದಿದ್ದರೆ ಅದಕ್ಕೆ ಅವಮಾನ ಆಗಿದೆಯಾ? ಈ ಪ್ರಶ್ನೆಗಳಿಗೆ ಮೊದಲು ಉತ್ತರ ಸಿಗಬೇಕಲ್ವ? ಸೊ ಅದಾದ ಮೇಲೆ ಅದನ್ನು ಸಹಿಸುತ್ತೋ ಇಲ್ಲವೋ ಅನ್ನುವುದು ಮುಂದಿನ ಪ್ರಶ್ನೆ. ಇನ್ನು ಈ ಒಂದು ಶೂ ಎಸೆದ ಘಟನೆ ಬಗ್ಗೆ ನನಗೆ ವಿಷಾದ ಇಲ್ಲ ಅಂತ ಈ ಎಪ್ಪತ್ತೊಂದು ವರ್ಷದ ವಕೀಲ ಹೇಳಿದ್ದಾರೆ. ಅವ್ರಿಗೆ ವಿಷಾದ ಇಲ್ಲ, is defending. ಅವ್ರಿಗೆ ಮಾತ್ರ ವಿಷಾದ ಇಲ್ಲ ಅಂತಲ್ಲ, ಕೇಂದ್ರ ಸರ್ಕಾರಕ್ಕೂ ಇದು ವಿಷಾದ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಪ್ರಧಾನಿ ನರೇಂದ್ರ ಮೋದಿಯವರು ದೇಶ ಕೆರಳುತ್ತದೆ ಕೆರಳುತ್ತದೆ ಅಂತ ಎಷ್ಟೋ ಗಂಟೆಗಳ ನಂತರ ಹೇಳಿದರು. ದೇಶ ಕೆರಳುತ್ತೋ ಯಾರು ಕೆರಳುತ್ತಾರೋ ಅದು ಡಿಫ್ರೆಂಟ್ ಇಶ್ಯೂ. ಆದರೆ ಇವತ್ತಿನ ಬೆಳವಣಿಗೆ ಅಂದರೆ ಈ ಲಾಯರ್ ಅನ್ನು ದೆಹಲಿ ಪೊಲೀಸರು ಬಿಡುಗಡೆ ಮಾಡಿದ್ದಾರೆ. ಜೊತೆಗೆ ಅವರ ಶೂವನ್ನು ವಾಪಸ್ ಕೊಡುವಂತೆ ಸೂಚನೆ ನೀಡಲಾಗಿದೆ, ಪೊಲೀಸರು ಸೂಚನೆ ಕೊಟ್ಟಿದ್ದಾರೆ.
ಅರ್ಥ ಆಯ್ತಾ? ಆ ವ್ಯಕ್ತಿಯನ್ನು ಬಿಡುಗಡೆ ಮಾಡುವಂತೆ ಅಂದರೆ ಯಾಕೆ ಹೇಳ್ತಿದ್ದೀನಿ ಅಂದರೆ, ದೆಹಲಿ ಪೊಲೀಸರು ಏನಿದ್ದಾರೆ, they are comes under ಕೇಂದ್ರ ಗೃಹ ಇಲಾಖೆ, ಅಮಿತ್ ಶಾ ಅವರು. ಸೊ ಅಮಿತ್ ಶಾ ಅವರ ಇಲಾಖೆ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಿಗೆ ಚಪ್ಪಲಿಯಲ್ಲಿ ಹೊಡೆಯಲು ಯತ್ನ ನಡೆಸಿದಂಥ, ಶೂನಲ್ಲಿ ಹೊಡೆಸಿದ ವ್ಯಕ್ತಿ ಏನಿದ್ದಾರೆ ಅವರಿಗೆ ಅವರ ವಿರುದ್ಧ ಯಾವುದೇ ಕ್ರಮ ಕೈಗೊಳ್ಳೋಕ್ಕೆ ಸಿದ್ಧ ಇಲ್ಲ, ಅವರು ಬಿಡುಗಡೆ ಮಾಡಿದೆ ಅಂತ ವರದಿ. ನಾನು ಇಲ್ಲಿ ನಿಮ್ಮ ಜೊತೆ ಮಾತನಾಡೋ ಸಂದರ್ಭ ಅದರ ಜೊತೆಗೆ ಶೂ ವಾಪಸ್ ಕೊಡು ಅಂತ ಹೇಳಿದೆ ಅಂತ. ಸೊ ಈ ಈ ಕುರಿತ ವರದಿ ಏನಿದೆ, ಅವರು ನೀವು ನಿಮಗೆಲ್ಲ ಗೊತ್ತಿದೆ, ಕೋರ್ಟ್ ನಂಬರ್ ಒಂದರಲ್ಲಿ ಏನು ಚೀಫ್ ಜಸ್ಟಿಸ್ ಅವರು ಕೂತ್ಕೊಳ್ಳೋಂಥಲ್ಲಿ ಅಲ್ಲಿ ಅವರು ಯು ಸಿ that ಶೂ ಒಗೆಯುವ ಯತ್ನವನ್ನು ಮಾಡಿದರು. ನಂತರ ಸೆಕ್ಯೂರಿಟಿಯವರು ಅವ್ರನ್ನ ಎತ್ಕೊಂಡು ಹೊರಗಡೆ ಕರ್ಕೊಬಂದರು. ಸೊ ಆದರೆ ಅವ್ರನ್ನ ಈಗ ಬಿಡುಗಡೆ ಮಾಡಲಾಗಿದೆ ಅಂತ. ಸೊ ಇದ್ರ ಬಗ್ಗೆ ಅವರು ಪ್ರತಿಕ್ರಿಯೆ ನೀಡಿದ್ದಾರೆ. ಅಂದರೆ ಇದು B J P Sangh Parivar everybody subscribing his views ಅನ್ನುವ ಪ್ರಶ್ನೆ ಬರುತ್ತೆ. ಯಾಕೆಂದರೆ ಅವನು ಹೇಳ್ತಾರೆ, ಧಾರ್ಮಿಕ ವಿಚಾರಗಳಿಗೆ ಸಂಬಂಧಿಸಿದ ಸುಪ್ರೀಂ ಕೋರ್ಟ್ ಹಲವು ಆದೇಶಗಳನ್ನು ನೀಡಿದೆ. ಸನಾತನ ಧರ್ಮ ಕುರಿತಾದ ಮುಖ್ಯ ನ್ಯಾಯಾಧೀಶ ಅವರ ಹೇಳಿಕೆಯಿಂದ ನನಗೆ ಬೇಸರ ಆಗಿತ್ತು. ನ್ಯಾಯಾಧೀಶರು ಅರ್ಜಿದಾರರಿಗೆ ಪರಿಹಾರ ಒದಗಿಸದಿದ್ದರೂ ಪರವಾಗಿಲ್ಲ, ಆದರೆ ಅಪಹಾಸ್ಯ ಮಾಡಬಾರದು. ಗವಾಯಿಯವರ ಮೇಲೆ ಶೂ ಎಸೆಯಲು ಯತ್ನಿಸಿದ ಸಂದರ್ಭದಲ್ಲಿ ನಾನು ಮದ್ಯಪಾನ ಮಾಡಿರಲಿಲ್ಲ. ಇದು ಸಜೆಸ್ಟಿವ್ ಕ್ವೆಶನ್ ಅಂತ ಕೇಳ್ತೇನೆ. ಮದ್ಯಪಾನ ಮಾಡಿರಲಿಲ್ವೋ, ಆ ಮದ್ಯ ಕೋರ್ಟ್ ಹಾಲ್ನಲ್ಲಿ ಮದ್ಯಪಾನ ಮಾಡಿದ್ರೋ ಇಲ್ಲೋ ಅನ್ನುವ ಪ್ರಶ್ನೆ ಉದ್ಭವ ಆಗೋದು ಯಾಕೆ ಅಂದರೆ, ಈ ವ್ಯಕ್ತಿ ಮದ್ಯ ಮದ್ಯಪಾನ ಮಾಡಿ ಕೋರ್ಟಿಗೆ ಹೋಗುವ ಸಂಪ್ರದಾಯ ಇದೆಯಾ? ಯಾಕವರು ನಾನು ಮದ್ಯಪಾನ ಮಾಡಿರಲಿಲ್ಲ ಅಂತ ಪದೇ ಪದೇ ಹೇಳ್ತಾ ಇರೋದು? ಇದು ಪ್ರಶ್ನೆ. ಅದರ ಜೊತೆಗೆ ಯು ಸಿ that ಅವರು ಹೇಳ್ತಾ ಇರೋದು ಸನಾತನ ಧರ್ಮ ಕುರಿತಾದ ಅವಮಾನ ಅಂತ. ಸನಾತನ ಧರ್ಮದ ಏನು? ಸನಾತನ ಧರ್ಮ ಅಂದರೆ ಯಾವುದು? ಯಾವುದು ಸನಾತನ ಧರ್ಮ, ಯಾವುದು ಸನಾತನ ಧರ್ಮ ಅಲ್ಲ? ಸನಾತನ ಶಬ್ದದ ಅರ್ಥ ಏನು ಅಲ್ವಾ? ಸೊ ಇದು ಬಹಳ ಮುಖ್ಯವಾದ್ದು. ಅದರ ಜೊತೆಗೆ ನೋಡಿ, ಅದು ಯಾಕೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೇನೆ. ಯುನೆಸ್ಕೋದ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿನ ಮಧ್ಯಪ್ರದೇಶದ ಖಜುರಾಹೋದ ಶ್ರೀ ಜಾವರಿ ದೇವಾಲಯದಲ್ಲಿನ ಏಳು ಅಡಿ ಎತ್ತರದ ವಿಷ್ಣು ಮೂರ್ತಿ ಇತ್ತು. ಅದರ ತಲೆಯ ಭಾಗ ನಾಶ ಆಗಿತ್ತು. ಈ ಮೂರ್ತಿಯನ್ನು ಮರುನಿರ್ಮಿಸಿ ದೇವಾಲಯ ಮರುಸ್ಥಾಪಿಸಬೇಕು ಅಂತ ಕೋರಿ ಸುಪ್ರೀಂ ಕೋರ್ಟ್ ಅರ್ಜಿ ಸಲ್ಲಿಸಿದರು. ಇದರ ಹಿನ್ನೆಲೆ ಸೊ ಇದಕ್ಕೆ ಬಂದಾಗ ಸೊ ಮುಖ್ಯ ನ್ಯಾಯಾಧೀಶರು ಭಾಳ ಸ್ಪಷ್ಟವಾಗಿ ಹೇಳಿದ್ದು, ಇದು ಪ್ರಾಚ್ಯ ವಸ್ತು ಇಲಾಖೆಗೆ ಸಂಬಂಧಪಟ್ಟಿದ್ದು, ಅವ್ರ ಅನುಮತಿ ಬೇಕಾಗುತ್ತೆ. ಸೊ ನೀವೇನೋ ಪ್ರಚಾರದ ಹುಚ್ಚಿನಿಂದ ಇದು ಮಾಡ್ದಂಗೆ ಕಾಣುತ್ತೆ ಇದು.
ಅಲ್ವಾ ಅಂಥೇಳಿ ಸ್ವಲ್ಪ ವ್ಯಂಗ್ಯವಾಗಿ ಹೋಗಿ ನಿಮ್ಮ ದೇವರು ನೋಡಿ, ಇದೊಂದು ಪ್ರಚಾರ ಹಿತಾಸಕ್ತಿಯ ಮೊಕದ್ದಮೆ, ಏನಾದರೂ ಮಾಡುವಂತೆ ಹೋಗಿ ನಿಮ್ಮ ದೇವರಲ್ಲಿ, ನಿಮ್ಮ ದೇವರಲ್ಲೇ ಕೇಳ್ಕೊಳ್ರಿ, ನಮ್ಮ ಲೈಟ್ರ್ ವೇದಲ್ಲಿ ಹೇಳ್ರಿ, ಕೇಳ್ಕೊಳ್ಳಿ, ನೀವು ವಿಷ್ಣುವಿನ ಪರಮಭಕ್ತ ಎಂದು ಹೇಳಿಕೊಂಡಿದ್ದೀರಿ, ಆದ್ದರಿಂದ ನೀವು ಹೋಗಿ ದೇವರಲ್ಲಿ ಪ್ರಾರ್ಥಿಸಿ, ಇದು ಪುರಾತತ್ವ ಇಲಾಖೆಗೆ ಸೇರಿದ ಜಾಗ, ಇದಕ್ಕೆ ಇಲಾಖೆ ಅನುಮತಿ ಕೊಡಬೇಕು, ಇಷ್ಟೇ ಗವಾಯಿ ಅವರು ಹೇಳಿದ್ದು. ಇದಕ್ಕೆ ಸನಾತನ ಧರ್ಮಕ್ಕೆ ಅವಮಾನ ಆಗಿದೆ ಅನ್ನೋದು ಏನಿದೆ, ಇದು ಯಾವ ಯಾವ ರೀತಿ ಸನಾತನ ಧರ್ಮಕ್ಕೆ ಅವಮಾನ ಆಗಿದೆ ಸ್ವಾಮಿ? ಮತ್ತು ಅದಾದಮೇಲೆ ಅವರು ಸ್ಪಷ್ಟಪಡಿಸಿದ್ದು ಗೊತ್ತಿದೆ, ನನಗೆಲ್ಲ ಧರ್ಮಗಳು ಸಮಾನ ಆಗಿವೆ, ನಾನು ಯಾವುದೇ ಧರ್ಮವನ್ನು ಕೂಡ ಹೀಗಳೆಯೋದಿಲ್ಲ. ಆದರೆ ಈ ಅರ್ಜಿ ಬಂದಂಥ ಸಂದರ್ಭದಲ್ಲಿ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ನು ಇದು ಪುರಾತತ್ವ ಇಲಾಖೆಗೆ ಸಂಬಂಧಪಟ್ಟಿದ್ದು ಅಂತ ನಾನು ಹೇಳಿದೆ ಅನ್ನೋ ಕ್ಲಾರಿಫಿಕೇಷನ್ ಕೂಡ ಕೊಟ್ಟಿದ್ದಾರೆ. ಸೊ ಆದರೆ ಇದನ್ನು ಅಪಹಾಸ್ಯ ಅಂಥೇಳಿ ಅವರು ಹೇಗೆ ಪರಿಗಣಿಸ್ತಾರೆ? ಇದೇನು ಅಪಹಾಸ್ಯ? ಇದೆಲ್ಲಕ್ಕಿಂತ ಬಹಳ ಮುಖ್ಯವಾದಿದೆಯಲ್ಲ, ಇಂತಹ ಮನಸ್ಸು ಈ ದೇಶದಲ್ಲಿ ವಿಸಿ ಅಭಿವೃದ್ಧಿ ಡೆವಲಪ್ ಆಗ್ತಾ ಇರೋದು ಅಂತ. ಇಂತಹ ಮನಸ್ಸು ಈ ದೇಶವನ್ನು ಆಳುವ ಸ್ಥಿತಿ ಬಂದಿದೆ ಅಲ್ವಾ? ಮೋದಿಯವರು ಮೋದಿಯವರು ತಮ್ಮ ಮನಸ್ಸು ಕೆರಳಿದೆ, ದೇಶದ ಮನಸ್ಸು ಕೆರಳಿದೆ ಅಂತ ಹೇಳಿದ ಇಪ್ಪತ್ನಾಲ್ಕು ಗಂಟೆಯ ಒಳಗೆ ಈ ವ್ಯಕ್ತಿಯನ್ನು ಬಿಡುಗಡೆ ಮಾಡಿ ಅವನಿಗೆ ಒಂದು ರೀತಿಯಲ್ಲಿ ಕ್ಷಮಾದಾನ ಮಾಡಲಾಗುತ್ತೆ. ಇದು ಕ್ಷಮಾದಾನನೇ. ಅವನಿಗೆ ವಾಚ್ ಶೂವನ್ನು ಕೂಡ ವಾಪಸ್ ಕೊಡಿಸುವ ತೀರ್ಮಾನವನ್ನು ದೆಹಲಿ ಪೊಲೀಸರು ತಗೋತಾರೆ. ಏನಿದರ ಅರ್ಥ? ಈ ದೇಶದಲ್ಲಿ ಏನು ಗೊತ್ತಾ, ಈಗ ನೀವು ಗಾಂಧೀಜಿಯನ್ನು ಬೈಬೋದು, ಗಾಂಧಿ ಜಯಂತಿ ದಿನ ಗಾಂಧಿ ಮೂರ್ತಿ ಇಟ್ಟು ಗುಂಡು ಹೊಡಿಬೋದು, ಏನೂ ಆಗಲ್ಲ. ಸೊ ಜವಾಹರ್ಲಾಲ್ ನೆಹರು ಅವ್ರನ್ನ ಬೈಬೋದು, ಸೊ ಅಂಬೇಡ್ಕರ್ ವಿರುದ್ಧ ಒಳಗಡೆಯಿಂದ ಪಿತೂರಿ ಮಾಡ್ಬೋದು ಅಂಬೇಡ್ಕರ್ ವಿರುದ್ಧ. ಈ ಸಂಘ ಪರಿವಾರದ ಈ ಚಟುವಟಿಕೆಗಳು ತುಂಬ ಅಪಾಯಕಾರಿ ಹಂತಕ್ಕೆ ಹೋಗಿವೆ ಅಂತ. ಇದು ಚೀಫ್ ಜಸ್ಟಿಸ್ ಅವರಿಗೆ ನೀವು ಶೂದಲ್ಲಿ ಒಗೆಯುವ ಮೂಲಕ ಯಾವುದೂ ಕ್ರಮ ತೆಗೆದುಕೊಳ್ಳಲ್ಲ ಅಂದರೆ what message you people are giving to, ಯಾವ ಸಂದೇಶವನ್ನು, ಇದು ಕೇವಲ ಭಾರತಕ್ಕೆ ಸೀಮಿತ ಆಗಿರಲ್ಲ, ಈ ಘಟನೆ ವಿಶ್ವದ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಕೂಡ ಬರುತ್ತೆ, ಬಂದಿದೆ. ಸೊ ಇಡೀ ವಿಶ್ವ ಏನು ಅಂದ್ಕೊಳ್ಳುತ್ತೆ, ವಿಶ್ವ ಹ್ಯಾಂಗೆ ರಿಯಾಕ್ಟ್ ಮಾಡುತ್ತೆ, ವಿಶ್ವ ಯು ಸಿ ಇದನ್ನು ನೋಡಿ ನಗಿಪಾಟ್ಲಲ್ಲ. ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಾಧೀಶರು ಸ್ವಾಮಿ ಅವರತ್ತ ಚಪ್ಪಲಿ ಒಗೆಯುವ ಯತ್ನ ಮತ್ತು ಅವರಿಗೆ ಕ್ಷಮಾದಾನವನ್ನು ಕೊಡುವಂಥದ್ದು, ಅವರ ಚಪ್ಪಲಿಯನ್ನು ವಾಪಸ್ ಕೊಡಿ ಅಂತ ಹೇಳೋದು, ಮತ್ತು ಅವರು ಅದಕ್ಕೆ ವಿಷಾದವಿಲ್ಲ ಅಂತೇಳಿ ಡಿಫೆಂಡ್ ಮಾಡಿಕೊಳ್ಳುವ ಮೂಲಕ ಈ ವ್ಯಕ್ತಿ ತಮ್ಮ ಕ್ರೈಮ್ ಅಂತೀನಿ ನಾನು, ಸಂವಿಧಾನದ ವಿರುದ್ಧದ ಕೆಲಸ ಅದು, ಅದನ್ನು ಮತ್ತೆ ಪುನರ ಮತ್ತೆ ಮಾಡಿದ್ದಾರೆ ಅಂತ.
ಒಂದು ಸಲ ಹೊಡೆಯುವ ಮೂಲಕ ಇಡೀ ಸಾಂವಿಧಾನಿಕ ಮೌಲ್ಯವನ್ನು, ಅದರ ಜೊತೆಗೆ ಒಬ್ಬ ವಕೀಲನಾಗಿ ಅವರೇನು ಪ್ರತಿಜ್ಞಾವಿಧಿ ಸ್ವೀಕಾರ ಮಾಡ್ತಾರೆ, ವಕೀಲನಾಗಿ ಏನು ಮಾಡಬೇಕು ಅದರ ವಿರುದ್ಧ ಅವರು ನಡೆದುಕೊಂಡಿದ್ದು, ಅದರ ಜೊತೆಗೆ ದೇಶದ ಸಂವಿಧಾನದ ವಿರುದ್ಧ ನಡೆದುಕೊಂಡಿದ್ದು. ಸೊ ಯಾಕೆ ನಾನು ಈ ಪ್ರಶ್ನೆ ನಿನ್ನೆಯಿಂದ ಕೇಳ್ತಾ ಇದ್ದೀನಿ. ಸೊ ಗವಾಯಿಯವರು ಯು ಸಿ ತುಳಿತಕ್ಕೆ ಒಳಗಾದ ಸಮುದಾಯದಲ್ಲದೇನೆ ಯು ಸಿ ಮೇಲ್ಜಾತಿಯಿಂದ ಬಂದಿದ್ದರೆ ಅವರಿಗೆ ಚಪ್ಪಲಿ ಹೊಡೆಯಲಾಗ್ತಿತ್ತಾ? ನನ್ನ ಪ್ರಶ್ನೆ. ನನ್ನದೇ ಉತ್ತರ ಅಂದರೆ ಸಾಧ್ಯನೇ ಇಲ್ಲ. ಇದನ್ನೇ ನಾನು ಅನ್ನೋದು, ಇದು ಇದು ಸನಾತನ ಧರ್ಮದ ಹೆಸರಿನಲ್ಲಿ ಸಮಾಜದಲ್ಲಿ ತುಳಿತಕ್ಕೆ ಒಳಗಾದ ವ್ಯಕ್ತಿ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರಂಥ ಹುದ್ದೆಯಲ್ಲಿ ಇಟ್ಟುಕೊಳ್ಳೋದೇನಿದೆ, ಹುದ್ದೆಯಲ್ಲಿ ಇರೋದೇನಿದೆ, ಅವಧಿ ಈ ಮನಸ್ಸುಗಳು ಸಹಿಸಲ್ಲ ಅಂತ. ಈ ಒಂದು ಯು ಸಿ that ಮನಸ್ಸುಗಳೇನಿವೆ ಅವರ ಇಡೀ ಅಪ್ರೋಚ್ ಏನಿದೆ, ವರ್ಣಾಶ್ರಮ ಧರ್ಮವನ್ನು ಪ್ರತಿಪಾದಿಸುವ ಮನಸ್ಸುಗಳೇನಿವೆಯಲ್ಲ, ಆ ಮನಸ್ಸುಗಳು ಗವಾಯಿಯವರನ್ನು ಆ ಸ್ಥಾನದಲ್ಲಿ ನೋಡೋಕ್ಕೆ ಸಾಧ್ಯ ಆಗಲ್ಲ ಅನ್ನೋದೇ ಇದ್ರ ಮೂಲ ಉದ್ದೇಶ. ಆ ಕಾರಣಕ್ಕಾಗಿಯೇ ಗೃಹ ಸಚಿವರು ತಮ್ಮ ಕೈ ಕೆಳಗೆ ಬರುವಂಥ ದೆಹಲಿ ಪೊಲೀಸರಿಗೆ ಆ ವ್ಯಕ್ತಿಯ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡ್ಬೋದಾಗಿತ್ತು ಅಲ್ವಾ? ನೀವು ಯಾವುದಕ್ಕೆ ಯಾವುದಕ್ಕೋ ದೇಶದ್ರೋಹದ ಕೇಸ್ಗಳನ್ನು ಹಾಕ್ತೀರಿ ಅಲ್ವಾ? ಸೋನಮ್ ವ್ಯಾಂಗ್ ವಾಂಗ್ಚುಕ್ ಅವರ ವಿರುದ್ಧ ನಾನು ನಿನ್ನೆ ಮಾತನಾಡಿದ್ದೀನಿ, ನೀವು ನನ್ನ ಇದಕ್ಕೆ ಹೋಗಿ ನೋಡ್ಬೋದು. ಅಂಥ ಅಪ್ಪಟ ಪರಿಸರ ಪ್ರೇಮಿ, ಹೋರಾಟಗಾರ, ಗಾಂಧಿವಾದಿ, ನೇ ಅದರ ಜೊತೆಗೆ ಪ್ರಧಾನಿಯವರ ಬಗ್ಗೆ ಕೂಡ ಒಳ್ಳೆಯ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದವನು. ಅವರು ದೇಶದ್ರೋಹಿಯಾಗಿ ಯು ಸಿ ಜೈಲಿನಲ್ಲಿ ಕಳೀಬೇಕಾಗತ್ತೆ. ಅದರ ಜೊತೆಗೆ ಹಲವರು ಹಲವರು ಬೇರೆ ಬೇರೆ ಕಾರಣಕ್ಕೆ ದೇಶದ್ರೋಹದ ಕಾನೂನಿನ ಅಡಿ ಇದ್ದಾರೆ. ಆದರೆ ಈ ವಕೀಲ ಮಾಡಿರೋದು ದೇಶದ್ರೋಹ ಅಲ್ವಾ? ಇದು ಇದು ದೇಶದ್ರೋಹ ಅಲ್ಲ ಅಂತಾದರೆ ನಿಮ್ಮ ದೇಶದ್ರೋಹದ ವ್ಯಾಖ್ಯೆ ಏನು? ಕೇವಲ ದೇಶ ಕೆರಳುತ್ತದೆ ಅಂತ ಪ್ರಧಾನಿ ಹೇಳಿ ಕೈ ತೊಳೆದುಕೊಳ್ಳುವ ಹಿಂದಿನ ಗುಟ್ಟೇನು? ಅವ್ರಿಗೆ ಬೇಕಾಗಿತ್ತ ಇದು? ಸೊ ಈ ಮೂಲಕ ನನಗನ್ಸುವ ಹಾಗೆ ದೇಶದಲ್ಲಿರುವ ಎಲ್ಲ ನ್ಯಾಯಾಧೀಶರಿಗೆ ಪ್ರಭುತ್ವ ಎಚ್ಚರಿಕೆಯನ್ನು ಕೊಡ್ತಿದೆ ಅಂತ, ಗಿವಿಂಗ್ ವಾರ್ನಿಂಗ್, ಬಿ ಕೇರ್ಫುಲ್. ಸನಾತನ ಧರ್ಮದ ಪ್ರಶ್ನೆ ಬಂದಾಗ ನಮ್ಮ ಅಣತಿಯಂತೆ ನೀವು ನಡಿಬೇಕು, ಅದಿಲ್ಲ ಅಂತಾದರೆ ಹುಷಾರ್ ಹುಷಾರ್ ಹುಷಾರ್. ಇದು ಆ್ಯಕ್ಚುಲಿ ನೀಡುತ್ತಾ ಇರುವಂಥ ಎಚ್ಚರಿಕೆ ಈ ದೇಶದ ಎಲ್ಲ ಯು ಸಿ that ಇವರಿಗೆ ಈ ಎಚ್ಚರಿಕೆಯನ್ನು ನೀಡಲಾಗ್ತಾ ಇದೆ ಅಂತ.
ಇದು ದೇಶದ ದೃಷ್ಟಿಯಿಂದ ಬಹಳ ಬಹಳ ಅಪಾಯಕಾರಿಯಾದ್ದು, ಜನತಂತ್ರ ದೃಷ್ಟಿಯಿಂದ ಅಪಾಯಕಾರಿಯಾದ್ದು, ಸಂವಿಧಾನ ದೃಷ್ಟಿಯಿಂದ ಅಪಾಯ, ಎಲ್ಲ ಸಾಂವಿಧಾನಿಕ ಮೌಲ್ಯಗಳನ್ನೆಲ್ಲ ನಾಶಪಡಿಸ್ತಾ ಇದೆ. ಇದರ ವಿರುದ್ಧ ಈ ದೇಶದಲ್ಲಿ ಪ್ರತಿಭಟನೆ ಪ್ರಾರಂಭ ಆಗಿದೆ, ಹಲವರು ಪ್ರತಿಭಟಿಸ್ತಾ ಇದ್ದಾರೆ. ಇಷ್ಟೇ ಸಾಕಾಗೋದಿಲ್ಲ ಇದು, ಇವಿಷ್ಟೇ ಸಾಕಾಗೋದಿಲ್ಲ ಇದು. ಯಾಕೆಂದರೆ ಒಟ್ಟಾರೆಯಾಗಿ ಪ್ರಭುತ್ವ, ಇವತ್ತಿನ ಪ್ರಭುತ್ವ ಏನಿದೆ, ಆ ಪ್ರಭುತ್ವದ ನೀತಿ ಯಾವುದು, ಅವರು ಏನನ್ನು ಅನುಸರಿಸ್ತಾರೆ? ಅವರು ಬಹುಮುಖ್ಯವಾಗಿ ವರ್ಣಾಶ್ರಮ ಧರ್ಮ ಮತ್ತು ಮೇಲ್ಜಾತಿಗಳ ಶ್ರೇಷ್ಠತೆ ಅನ್ನುವ ಭ್ರಮೆ ಹುಚ್ಚಿದೆಯಲ್ಲ, ಅದೇ ಇವರ ಆಡಳಿತದ ಮೂಲ ಅಂಶಗಳು. ಅದರಿಂದ ಧರ್ಮದ ಹೆಸರನ್ನ ತಂದು ಸನಾತನ ಧರ್ಮ ಯಾವುದೋ ಒಂದು ಹಳೆ ಪುರಾತನ ಕಟ್ಟಡ ಅದು ಗುಜರಾತಲ್ಲಿರೋದು, ಅದರ ಎಸ್ ಅದ ಅದಕ್ಕೆ ಪ್ರಚಾರಕ್ಕಾಗೇ ಮಾಡಿದ್ದು. ಹಾಗೆ ನೋಡಿದರೆ ದೇಶದಲ್ಲಿ ಅದೆಷ್ಟೋ ಪುರಾತತ್ವ ಇಲಾಖೆಗೆ ಸೇರಿದ್ರಲ್ಲಿ ಇಲ್ಲ, ಪೂಜೆಗಳಿರಲ್ಲ, ಇನ್ನೊಂದಿಲ್ಲ ಅಲ್ವಾ? ಅದು ಅದಕ್ಕೆ ಚೀಫ್ ಜಸ್ಟಿಸ್ ಏನು ಮಾಡೋಕ್ಕಾಗ್ತದೆ? ಇಡೀ ದೇಶದಲ್ಲಿ ಎಲ್ಲೇ ಹೋಗಿ ಹಲವಾರು ದೇವಸ್ಥಾನಗಳಿಗೆ, ಪುರಾತನ ದೇವಸ್ಥಾನಗಳಿಗೆ ಪೂಜೆಗಳಿಲ್ಲ, ಇನ್ನೊಂದಿಲ್ಲ, ಮೂರ್ತಿಗಳಿಲ್ಲ, ಭಗ್ನಗೊಂಡಿದೆ, ಅದು ಇತಿಹಾಸ. ಆದರೆ ಇದನ್ನು ಸರ್ವೋಚ್ಚ ನ್ಯಾಯಾಲಯದ ಮುಂದೆ ತಂದಿರುವುದೇ ಕುಚೇಷ್ಟೆ ಅಲ್ವಾ ಇದು? ಈ ಮೂಲ ತರುವ ಮೂಲಕ ವಿಸಿ ಗವಾಯಿ, ಜಸ್ಟಿಸ್ ಗವಾಯಿಯನ್ನು ಟಾರ್ಗೆಟ್ ಮಾಡುವ ಯತ್ನ. ಇದರ ಹಿಂದೆ ಆರ್ ಎಸ್ ಎಸ್ ಮನಸ್ಥಿತಿ ಇದೆ ಅಂತ. ಯಾಕಂದರೆ ಕೆಲವು ದಿನಗಳ ಹಿಂದೆ ನಾನು ಈ ಬಗ್ಗೆ ಕೂಡ ಮಾತನಾಡಿದ್ದೀನಿ. ಸೊ ಗವಾಯಿಯವರ ತಾಯಿಯನ್ನು ಆಹ್ವಾನಿಸಲಾಗುತ್ತೆ ಆರ್ ಎಸ್ ಎಸ್ ಕಚೇರಿಗೆ. ಅವ್ರು ಹೇಳ್ತಾರೆ, ನಾನು ಅಂಬೇಡ್ಕರ್ ವಾದಿ, ನಾನು ಬರೋಕ್ಕಾಗಲ್ಲ ಅಂತ. ಸೊ ಇದು ಅವ್ರನ್ನ ಕೆರಳಿಸಿರಬೇಕು ಆರ್ ಎಸ್ ಎಸ್ನವರಿಗೆ. ಸೊ ತಮ್ಮ ಬುಟ್ಟಿಗೆ ಬೀಳ್ತಾರೆ ಅಂದ್ಕೊಂಡಿರ್ತಾರೆ. ಅವನಿಗೆ ಬುಟ್ಟಿಗೆ, ಆರ್ ಎಸ್ ಎಸ್ನವರ ಬುಟ್ಟಿಗೆ ಬೀಳಲ್ಲ ಇವರು, ಅದರಿಂದ ತಮಗೇನೂ ಆಗಲ್ಲ ಅನ್ನುವ ಮೂಲಕ. ಸೊ ಈ ವಕೀಲರ ಮನಸ್ಥಿತಿ ಇದೆಯಲ್ಲ, ಅದು ಸನಾತನ ಧರ್ಮದ ಹೆಸರಿನಲ್ಲಿ ಈ ಚಪ್ಪಲಿಯನ್ನು, ಶೂವನ್ನು ಒಗೆಯುವ ಕೆಲಸ ಮಾಡಿದ್ದು. ಇದು ಒಂದು ಕೃತ್ಯ, ಒದಗಿದ ಒಂದು ಕೃತ್ಯ. ಆದರೆ ನಂತರ ಅವರು ಡಿಫೆಂಡ್ ಮಾಡ್ಕೊಳ್ಳೋದು ಎರಡನೇ ಅಪರಾಧ. ಮೂರನೇದಾಗಿ ಅವರ ವಿರುದ್ಧ ಕೇಸ್ ಇಲ್ಲದೆ ಅವರು ಬಿಡುಗಡೆ ಮಾಡಿ ಸಿ ಅವರ ಶೂವನ್ನು ವಾಪಸ್ ಕೊಡಬೇಕು ಅಂತ ದೆಹಲಿ ಪೊಲೀಸರು ಹೇಳಿದ್ದು ಎಂದಿಗೂ ಅದು ಕ್ಷಮಾರ್ಹ ಅಲ್ಲ. ದೆಹಲಿ ಪೊಲೀಸ್ ವ್ಯವಸ್ಥೆ ಸಂಪೂರ್ಣ ನಾಶ ಆಗಿದೆ ಅನ್ನೋದು ಇದು ತೋರಿಸ್ಕೊಡುತ್ತೆ. ಅದ್ರ ಜೊತೆಗೆ ಅವ್ರು ಬಾರ್ ಬಾರ್ನಿಂದ ಮೆಂಬರ್ಶಿಪ್ಪಿಂದ ಎತ್ತಾಕಿದಾರಂತೆ, ಅದೇನು ದೊಡ್ಡ ವಿಚಾರ ಅಲ್ಲ. ಯಾವುದನ್ನು ಇಂತಹ ಘಟನೆ ಈ ಈ ದೇಶದಲ್ಲಿ ಜನತಂತ್ರ ವ್ಯವಸ್ಥೆಯಲ್ಲಿ ನಡೀತಾ ಇದೆಯಲ್ಲ, ಹಾರಿಬಲ್ ಕಂಟ್ರಿ. ಇದ್ರ ಬಗ್ಗೆ ಇನ್ನೇನೋ ಹೇಳಲಾರೆ. ನಾವೆಲ್ಲ ನಾಚಿಕೆಯಿಂದ ವಿಶ್ವದ ಎದುರು ತಲೆಬಾಗಬೇಕಾಗಿದೆ. ಇಲ್ಲ ಅಲ್ಲ, ಈ ದೇಶದಲ್ಲಲ್ಲ, ವಿಶ್ವ ನಮ್ಮ ಬಗ್ಗೆ ಏನು ಅಭಿಪ್ರಾಯ ಹೇಳುತ್ತೆ ಅಂತ ಗೊತ್ತಲ್ವ ನೋಡಿದಾಗ, ಅದಕ್ಕಾಗಿ ನಾವು ತಲೆ ತಲೆಬಾಗಬೇಕಾಗುತ್ತೆ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಲ್ಲಿ ಮತ್ತೆ ಬರ್ತೀನಿ. ನಾನು ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಉಳಿಸಿ ಬೆಳೆಸಿ. ನಮಸ್ಕಾರ.